Hi friends, ಇವತ್ತು ನಾವು ಮಾತನಾಡ್ತಾ ಇರೋದು ಒಂದು ಮಹತ್ವದ ಜ್ಯೋತಿಷ್ಯ ಸೂಚನೆ ಬಗ್ಗೆ. ಮೇಷರಾಶಿಯವರೇ, ನೀವು ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಲೇಬೇಕು. ಏಕೆಂದರೆ ಇನ್ನು ಕೇವಲ ಐದು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಘಟನೆ ನಡೆಯಲಿದೆ ಎಂಬ ಸೂಚನೆಗಳು ಸ್ಪಷ್ಟವಾಗಿವೆ. ಜ್ಯೋತಿಷ್ಯದ ಪ್ರಕಾರ ನಿಮ್ಮ ಮನೆಯಲ್ಲಿ ಒಬ್ಬ ವ್ಯಕ್ತಿ ಬರುವ ಸಾಧ್ಯತೆ ಇದೆ. ಆದರೆ ಆ ವ್ಯಕ್ತಿ ಸ್ನೇಹಿತನ ರೂಪದಲ್ಲಿ ಬಂದು ಶತ್ರುವಿನ ಸ್ವಭಾವವನ್ನ ಹೊಂದ್ತಾನೆ. ಇದು ಕೇಳಿದ ತಕ್ಷಣ ಹೃದಯ ಜಲಜಲ ಅನ್ಬೋದು, ಆದ್ರೆ ನಿಜಕ್ಕೂ ಇದು ಹೇಗೆ ಸಾಧ್ಯ? ನಾವು ಒಂದು ಹಂತವಾಗಿ ನೋಡೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮನೆಗೆ ಬರುವವರು ವಿಶೇಷವಾಗಿ ಶುಕ್ರ ಮತ್ತು ಕುಜ ಗ್ರಹಗಳ ಪ್ರಭಾವದಲ್ಲಿ ಬಂದ್ರೆ ಅವರು ಯಾವ ಉದ್ದೇಶಕ್ಕಾಗಿ ಬರ್ತಾರೆ ಎಂಬುದನ್ನು ಗ್ರಹಗಳ ಸ್ಥಿತಿ ತಿಳಿಸುತ್ತೆ. ಇನ್ನು ಮೇಷರಾಶಿಯವರಿಗೆ ಈಗ ಕುಜನ ಸ್ಥಿತಿ ಶತ್ರುಭಾವದಲ್ಲಿ ಇದೆ. ಅಂದ್ರೆ ನೀವು ಅಂದುಕೊಳ್ಳುವ ವ್ಯಕ್ತಿ ನಿಮ್ಗೆ ಹಾನಿ ಮಾಡಲು ಮನಸ್ಸಿನಲ್ಲಿ ಯೋಚನೆ ಮಾಡಿಕೊಂಡು ಬರ್ತಾ ಇದ್ದಾನೆ ಅಂತ ಅರ್ಥ. ಅವನು ಹಳೆಯ ಪರಿಚಿತ ಆಗಿರಬಹುದು, ಸಂಬಂಧಿಕರು ಆಗಿರಬಹುದು, ಅಥವಾ ವ್ಯವಹಾರ ಸಂಬಂಧ ಹೊಂದಿದ್ದವರು ಕೂಡ ಆಗಿರ್ಬೋದು. ಮೊದಲ ಹಂತದಲ್ಲಿ ಈ ವ್ಯಕ್ತಿ ನಿಮ್ಮ ಮನೆಯಲ್ಲಿ ಸ್ನೇಹಪೂರ್ಣವಾಗಿ ಮಾತನಾಡ್ತಾರೆ. ಅವನು ಹಳೆಯ ನೆನಪುಗಳನ್ನ ಹಂಚಿಕೊಳ್ತಾನೆ, ನಿಮ್ಮ ವಿಶ್ವಾಸವನ್ನ ಗಳಿಸ್ತಾನೆ. ಆದ್ರೆ ಒಳಗೆ ಮಾತ್ರ ಅವನ ಉದ್ದೇಶ ಬೇರೆನೇ ಇರುತ್ತೆ. ಇತ್ತೀಚಿನ ಗ್ರಹಗತಿಗಳ ಪ್ರಕಾರ ಮೇಷರಾಶಿಯವರಿಗೆ ಹಣ, ಆಸ್ತಿ ಅಥವಾ ವೈಯಕ್ತಿಕ ರಹಸ್ಯಗಳಿಗೆ ಸಂಬಂಧಿಸಿದ ಒಂದು ಸಮಸ್ಯೆ ಎದುರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾದ್ರೆ ನೀವು ಏನ್ ಮಾಡ್ಬೇಕು? ಮೊದಲೇ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಮನೆಯಲ್ಲಿ ಬರುವ ಪ್ರತಿಯೊಬ್ಬರನ್ನ ಗಮನಿಸಬೇಕು. ಅವರ ಮಾತು, ನಡೆನುಡಿ, ಕಣ್ಣುಗಳಲ್ಲಿ ಕಾಣುವ ಅಸಹಜ ಭಾವ ಇವೆಲ್ಲವನ್ನ ಗುರುತಿಸಲು ಕಲಿಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶತ್ರು ತಂತ್ರವನ್ನ ಮುರಿಯಲು ಕೆಲವು ಸರಳ ಪರಿಹಾರಗಳು ಕೂಡ ಇವೆ. ಇನ್ನು ಮೊದಲ ಪರಿಹಾರ ಏನು ಅಂತಂದ್ರೆ, ಗುರುವಾರದಂದು ಹಳದಿ ಬಟ್ಟೆ ತೊಟ್ಟು ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡಬೇಕು. ಇನ್ನು ಎರಡನೆಯ ಪರಿಹಾರ ಏನು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಹಾಸಿಗೆಯ ಕೆಳಗೆ ಒಂದು ತಾಮ್ರದ ಪಾತ್ರೆಯಲ್ಲಿ ಸ್ವಲ್ಪ ಅರಿಶಿನ, ತುಪ್ಪ ಮತ್ತು ಅಕ್ಕಿ ಇಟ್ಟು ಐದು ದಿನಗಳವರೆಗೆ ಹಾಗೆ ಬಿಡಬೇಕು. ಇನ್ನು ಮೂರನೆಯದು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಹನುಮಾನ್ ಚಾಲೀಸವನ್ನ ಬೆಳಿಗ್ಗೆ ಮತ್ತು ಸಂಜೆ ಓದಬೇಕು. ಇವುಗಳು ಶತ್ರು ಪ್ರಭಾವವನ್ನ ಕಡಿಮೆ ಮಾಡುತ್ತೆ. ಕಥೆಯಂತೆ ಹೇಳುವುದಾದ್ರೆ, ಒಂದು ಕಾಲದಲ್ಲಿ ಮೇಷರಾಶಿಯವನು ತನ್ನ ಹಳೆಯ ಸ್ನೇಹಿತನನ್ನು ಮನೆಗೆ ಆಹ್ವಾನ ಮಾಡಿದ. ಅವನು ಬಂದು ಮಧುರವಾಗಿ ಮಾತನಾಡಿ ರಾತ್ರಿ ಊಟವನ್ನು ಕೂಡ ಮಾಡಿಕೊಂಡ. ಆದರೆ ಅವನ ಉದ್ದೇಶ ಮನೆಯಲ್ಲಿರುವ ಅಮೂಲ್ಯ ವಸ್ತುಗಳನ್ನು ಕದಿಯುವುದಾಗಿತ್ತು. ಆದರೆ ಆ ಅವನು ಬಂದವನು ಜಾಗ್ರತೆಯಿಂದ ಇದ್ದಿದ್ರಿಂದ ಆತನ ಯತ್ನ ವಿಫಲ ಆಯಿತು. ಇದೇ ಪಾಠ, ಶತ್ರು ಸ್ನೇಹಿತನ ರೂಪದಲ್ಲಿ ಬರಬಹುದು. ಆದ್ರಿಂದ ಮುಂದಿನ ಐದು ದಿನಗಳು ನೀವು ಎಚ್ಚರಿಕೆಯಿಂದ ಇರಬೇಕು. ಯಾರು ಬಂದ್ರು ಯಾರು ಹೋದ್ರು ಅದನ್ನೆಲ್ಲ ಹುಷಾರಾಗಿ ನೋಡಬೇಕು. ಯಾವುದೇ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಬಾರ್ದು. ಹಣದ ವ್ಯವಹಾರ, ಹೊಸ ಹೂಡಿಕೆ ಅಥವಾ ಅಪರಿಚಿತರೊಂದಿಗೆ ಹೆಚ್ಚಿನ ಸಂಬಂಧ ಬೇಡ. ಹಾಗೆಯೇ ಮನೆಯಲ್ಲಿ ದೇವರ ಆರಾಧನೆ ಹೆಚ್ಚು ಮಾಡಿ. ಧೈರ್ಯ ಮತ್ತು ಭಕ್ತಿ ನಿಮ್ಮನ್ನು ಯಾವುದೇ ಅಪಾಯದಿಂದ ರಕ್ಷಿಸುತ್ತೆ. ಜೀವನದಲ್ಲಿ ಶತ್ರು ಬಂದರೂ ನಿಮ್ಮ ಚಾತುರ್ಯ ಮತ್ತು ಜ್ಯೋತಿಷ್ಯ ಪರಿಹಾರಗಳಿಂದ ನೀವು ಅವರನ್ನ ಜಯಿಸಬಹುದು. ಮೇಷರಾಶಿಯವರೇ, ಇದು ಭಯಪಡಬೇಕಾದ ಸಮಯ ಅಲ್ಲ, ಬದಲಿಗೆ ಎಚ್ಚರಿಕೆಯಿಂದ ನಡೆಯಬೇಕಾದ ಸಮಯ. ಈ ಐದು ದಿನಗಳ ನಂತರ ಪರಿಸ್ಥಿತಿ ಹಂತ ಹಂತವಾಗಿ ಸುಧಾರಿಸಲಿದೆ. ಅದುವರೆಗೂ ನೀವು ಜ್ಞಾನ, ಭಕ್ತಿ ಮತ್ತು ವೈರಾಗ್ಯದ ಒಂದು ಹಾದಿಯಲ್ಲಿ ನಡಿಬೇಕು. ಮೈಯಲ್ಲೇ ಕಣ್ಣಾಗಿ ಇರಬೇಕು. ಯಾಕಂದ್ರೆ ನಿಮ್ಮ ಮನೆಯಲ್ಲಿ ಕಳ್ಳತನ ಆಗುವ ಸಂಭವವೂ ಇದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಥರ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.